ಏನಪ್ಪ ಇದು ದುಡ್ಡು ತೋರಿಸ್ತಾ ಇದ್ದಾರೆ ಅಂತ ಖುಷಿ ಆಗ್ತಾ ಇದೆಯಾ? ನಿಮಗಿಂತಲೂ ಜಾಸ್ತಿ ಖುಷಿ ನನಗೆ ಆಗ್ತಾ ಇದೆ ರೀ. ಇದು ಏನು ದುಡ್ಡು ಅಂತ ಕೇಳ್ಬಿಟ್ರೆ ನೀವು ಇನ್ನೂ ಖುಷಿಯಾಗಿ ಹೋಗ್ತೀರ. ಈ ದುಡ್ಡನ್ನ ತಗೊಳ್ಳೋದಕ್ಕೆ ನಾನು ಮೂರು ವರ್ಷ ಶ್ರಮ ಪಟ್ಟಿದ್ದೀನಿ ಯೂಟ್ಯೂಬಿಂದ. ಅಂದರೆ ನಾನು ಇಷ್ಟು ದುಡ್ಡು ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಕೊನೆಗೂ ಫೈನಲಿ ಬಂತು. ಇದೆಲ್ಲ ನಿಮ್ಮ ಶ್ರಮ, ನಿಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ಈ ದುಡ್ಡನ್ನು ನಾನು ತಗೊಂಡಿದ್ದೀನಿ. ಖುಷಿನೂ ಆಗ್ತಾಯಿದೆ, ಬೇಜಾರನ್ನು ಆಗ್ತಾಯಿದೆ. ಕೆಲವರು ಒಂದು ಆರು ತಿಂಗಳಲ್ಲೇ ತೊಗೊಂಡ್ಬಿಡ್ತಾರೆ ರೀ, ಇಷ್ಟು ಪೇಮೆಂಟು ಇದಕ್ಕಿಂತ ಡಬಲ್ಲೇ ತೊಗೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಕೆಲವ್ರು ಬೇಗ ತೊಗೊಂಡ್ಬಿಡ್ತಾರೆ. ನಮ್ಮ ಟೈಮ್ ಏನೋ ಗೊತ್ತಿಲ್ಲ, ಮೂರು ವರ್ಷ ತಗೊಂಡಿದೆ. ಮೂರು ವರ್ಷ ತಗೊಂಡ್ರೂ ಕೊನೆಗೂ ದುಡ್ಡು ಬಂದಿದೆ. ಈ ದುಡ್ಡನ್ನ ಯಾವ ಥರ ಖರ್ಚು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಯೋಚನೆ ಮಾಡೋ ಅಂಥದ್ದು ಏನೂ ಇಲ್ಲ ರೀ. ನಾನು ಸ್ಟಾರ್ಟಿಂಗಲ್ಲೇ ಅಂದ್ಕೊಂಡ್ಬಿಟ್ಟಿದ್ದೀನಿ, ಯೂಟ್ಯೂಬಿಂದ ಯಾವಾಗಲೇ ಬರಲಿ, ಇನ್ನೂ ಎರಡು ವರ್ಷ ಲೇಟಾಗೇ ಬರಲಿ ದುಡ್ಡು, ಈ ದುಡ್ಡನ್ನು ನಾನು ನನ್ನ ಸ್ವಂತಕ್ಕೆ ನಾನು ಏನಕ್ಕೂ ಖರ್ಚು ಮಾಡಬಾರ್ದು, ಎಷ್ಟಾದರೂ ಬರಲಿ, ನಾನು ಎಲ್ಲಿಗೆ ಡೊನೇಟ್ ಮಾಡಬೇಕು ಅಲ್ಲಿಗೆ ನಾನು ಮಾಡಬೇಕು ಅಂದ್ಕೊಂಡು. ಅಂದರೆ ನಿಮ್ಮೆಲ್ಲರ ಶ್ರಮನೂ ಇದೆ ರೀ, ನಿಮ್ಮೆಲ್ಲರ ಆಶೀರ್ವಾದ ಇದೆ, ನಮ್ದು ಒಬ್ಬರದೇ ಇಲ್ಲ ಇದರಲ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಇದೆ, ನಿಮ್ಮೆಲ್ಲರದ್ದು ಶ್ರಮ ಇದೆ. ಓಕೆ, ಹಾಗಾಗಿ ನಿಮ್ಮೆಲ್ರಿಗೂ ಆರೈಸಿ ನಾನು ಈ ದುಡ್ಡನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ದೀನಿ. ನಾನು ಹೇಳ್ತೀನಿ ನಾನು ಯಾಕೆ ಎಲ್ಲಿ ಕೊಟ್ಟೆ, ಏನು ಮಾಡಿದೆ ಈ ದುಡ್ಡನ್ನು ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ಎಷ್ಟು ಬಂದಿದೆ ಅಂತ ಮಾತ್ರ ನೀವು ಕೇಳಬೇಡಿ. ಇವಾಗ ಸೆಕೆಂಡ್ ಪೇಮೆಂಟ್ ಬಂದಮೇಲೆ ಖಂಡಿತವಾಗ್ಲೂ ನಾನು ನಿಮಗೆ ಹೇಳ್ತೀನಿ ಎಷ್ಟು ಬಂತು, ಏನಾಯಿತು ಅಂತ ಖಂಡಿತವಾಗ್ಲೂ ಹೇಳ್ತೀನಿ. ಇವಾಗ ನಾನು ಹೇಳಲ್ಲ. ಇವಾಗ ಏನಪ್ಪ ಅಂತಂದರೆ, ಇಷ್ಟು ದುಡ್ಡು ತೊಗೊಳಕ್ಕೆ ನಾನು ಮೂರು ವರ್ಷ ಕಷ್ಟಪಟ್ಟಿದ್ದೀನಿ. ನನಗಿಂತಲೂ ಜಾಸ್ತಿ ಶ್ರಮ ನಿನ್ ನಿಮ್ಮದಿದೆ ರೀ. ನನ್ನ ನಮ್ಮ ವೀಡಿಯೋಸು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ, ಅದರಿಂದನೇ ನಾನು ಇಷ್ಟು ದುಡ್ಡು ತೊಗೊಳೋದಕ್ಕಾಗಿರೋದು. ಇಲ್ಲ ನಂದು ಒಬ್ಬಳದೇ ಶ್ರಮ ಆಗಿದ್ದಿದ್ರೆ ನಮ್ಮ ಕೈ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ. ಓಕೆ, ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಬಂದಾಗ ಎಷ್ಟು ತೊಗೊಂಡೆ, ಏನು ಮಾಡಿದೆ ಅಂತ ಎಲ್ಲ ಹೇಳ್ತೀನಿ. ಈ ದುಡ್ಡಂತೂ ಖಂಡಿತವಾಗ್ಲೂ ನನ್ನ ಸ್ವಂತ ಖರ್ಚಿಗಂತೂ ನಾನು ಬಳಸಲ್ಲ ರೀ. ನಿಮ್ಮೆಲ್ರದ್ದು ಹೆಸ್ರಿರಬೇಕು. ನಾನು ಕೊಡೋ ಅಂಥ ಈ ಈ ದುಡ್ಡನ್ನ ನಾನು ಏನು ಕೊಡ್ತೀನೋ ನಿಮ್ಮೆಲ್ಲರೂ ಯೂಟ್ಯೂಬ್ ಅಂತ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಸೇರ್ಕೊಳ್ತೀರ, ಫಾಲೋವರ್ಸ್ ಎಲ್ಲರೂ ಸೇರ್ಕೊಳ್ತೀರ. Okay, thank you so much. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರ್ರಿ.
ಇದನ್ನು ಎಲ್ಲಿ ಕೊಡ್ತೀನಿ, ಏನು ಮಾಡ್ತೀನಿ ಅದನ್ನು ನಾನು ವೀಡಿಯೋ ಮಾಡ್ತೀನಿ. ಓಕೆ, ನೋಡಿ, ಖುಷಿ ಪಡಿ. ಹೀಗೆ ನಮ್ಮ ಚಾನಲ್ನ ಹಾರೈಸ್ತಾ ಇರ್ರಿ, ಖುಷಿ ಪಡ್ತಾ ಇರ್ರಿ, ಬೆಳೆಸ್ತಾ ಇರ್ರಿ. Thank you. Thank.